ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ನಾನಿವತ್ತು ನಿಮಗೆ ವಿಶೇಷವಾಗಿ ಇವತ್ತು ಮುನ್ನೂರ ಅರವತ್ತು ಬತ್ತಿ ಬತ್ತಿಗಳಿಂದ ದೀಪದ ಆರಾಧನೆ ಮಾಡೋದ್ರಿಂದ ನಮಗೆ ಯಾವೆಲ್ಲ ಉಪಯೋಗ ಆಗುತ್ತೆ ಮತ್ತು ಅದನ್ನು ನಾವು ಯಾಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ಸ್ನೇಹಿತರೆ, ಇದೇ ಶುಕ್ರವಾರ ದಿನ ಹುಣ್ಣಿಮೆ ಬಂದಿರೋದ್ರಿಂದ ಆ ಹುಣ್ಣಿಮೆಯ ದಿವಸದಲ್ಲಿ ನಾವು ಶಿವ ಅಥವಾ ಪಾರ್ವತಿ ದೇವಸ್ಥಾನ, ಅಂದರೆ ಶಿವ ಮತ್ತು ಪಾರ್ವತಿ ನೆಲೆಸಿರೋಂಥ ವಿಶೇಷವಾದ ದೇವಸ್ಥಾನಗಳು ಅಥವಾ ಶಿವ ಮತ್ತು ವಿಷ್ಣು ದೇವರು ಇಬ್ಬರೂ ನೆಲೆಸಿರುವಂತಹ ಯಾವುದಾದ್ರೂ ಒಂದು ದೇವಸ್ಥಾನದಲ್ಲಿ ನಾವು ಮುನ್ನೂರ ಅರವತ್ತೈದು ಬತ್ತಿಗಳಿಂದ ಮಾಡಿದಂತಹ ದೀಪದ ನಾವು ದೀಪವನ್ನು ಹಚ್ಚೋದ್ರಿಂದ ವರ್ಷದಲ್ಲಿ ನಾವು ಯಾವುದೇ ಪೂಜೆ ಪುನಸ್ಕಾರ ಮಾಡೋ ಅಂಥ ಸಂದರ್ಭದಲ್ಲಿ ಗೊತ್ತಿದ್ದೋ ಗೊತ್ತಿಲ್ಲದಲೇ ಯಾವುದಾದ್ರೂ ಒಂದು ತಪ್ಪುಗಳಾಗಿರ್ಬೋದು, ಅಥವಾ ನಾವು ಸಂಕಲ್ಪ ಮಾಡಿಕೊಂಡಿರೋ ರೀತಿಲಿ ನಾವು ದೀಪನ ಹಚ್ಚೋಕ್ಕೆ ಆಗ್ದಲೇ ಇರ್ಬೋದು, ಅಥವಾ ನಾವು ಮಾಡಿರೋಂಥ ವ್ರತ ಪೂಜೆಗಳಲ್ಲಿ ಏನಾದರೂ ನಮಗೆ ಗೊತ್ತಿಲ್ಲದಂಗೆ ತಪ್ಪುಗಳಾಗಿರೋ ಅಂಥದ್ದು, ಅಥವಾ ನಾವು ಅಂದ್ಕೊಂಡಿರೋಂತಹ ಆಸೆಗಳು ನಮ್ಮ ಆಸೆಗಳು ತಕ್ಕಂತೆ ನಾವು ಮಾಡೋ ಅಂಥ ಪೂಜೆಗಳಿಗೆ ಅದು ಸರಿ ಹೊಂದಲ್ದಲೇ ಇರೋ ಅಂಥದ್ದಾಗಿರ್ಬೋದು. ಅಂಥದ್ದೆಲ್ಲ ನಿವಾರಣೆ ಆಗಿ ನಮ್ಮ ಆಸೆಗಳು ನೆರವೇರಬೇಕು ಅಂತ ಬಯಸಿ ಅದು ನೆರವೇರ್ದಲೇ ಉಳ್ಕೊಂಡಿರೋ ಅಂಥದ್ದು ಆಗಿದ್ದರೆ ಅಂಥದ್ದನ್ನೆಲ್ಲ ನಾವು ಪಡ್ಕೊಳ್ಳೋದಕ್ಕೆ ಅಥವಾ ನಾವು ಮಾಡಿರೋಂಥ ಪಾಪಕರ್ಮಗಳನ್ನ ನಾವು ಶಮನ ಆಗೋದಕ್ಕೆ ನಾವು ಈ ಮುನ್ನೂರ ಅರವತ್ತೈದು ಬತ್ತಿಗಳ ದೀಪದ ಆರಾಧನೆಯನ್ನು ನಾವು ಹುಣ್ಣಿಮೆ ದಿನ, ಅದರಲ್ಲೂ ಕಾರ್ತಿಕ ಮಾಸದ ಹುಣ್ಣಿಮೆ ದಿನದಲ್ಲಿ ನಾವು ದೀಪ ಹಚ್ಚಿದ್ದೆ ಆದರೆ ಖಂಡಿತವಾಗ್ಲೂ ಮುನ್ನೂರ ಅರವತ್ತೈದು ಬತ್ತಿಗಳು ವರ್ಷದ ಮುನ್ನೂರ ಅರವತ್ತೈದು ದಿನಗಳ ಗಣನೆಗೆ ತಗೊಂಡು ನಾವು ಆ ಒಂದು ದೀಪನ ಹಚ್ಚಿದ್ದೆ ಆದರೆ ಸಾಕು, ನಾವು ಮಾಡಿದಂಥ ಎಷ್ಟೋ ಪಾಪಕರ್ಮಗಳು ನಿವಾರಣೆ ಆಗೋದಕ್ಕೆ ಇದು ಸಹಾಯ ಮಾಡಿಕೊಡುತ್ತೆ. ಯಾಕಂದರೆ ಕೆಲವೊಬ್ಬರಿಗೆ ಈ ಬ್ಯುಸಿ ಶೆಡ್ಯೂಲಲ್ಲಿ ಸಮಯಗಳಿರಲ್ಲ, ಕೆಲವೊಬ್ಬರಿಗೆ ವ್ರತಗಳನ್ನ ಮಾಡಬೇಕು ಅನ್ನೋ ಆಸೆ ಇರುತ್ತೆ, ಆದರೆ ಮಾಡೋದಕ್ಕೆ ಅವ್ರಿಗೆ ಸಮಯ ಇಲ್ದಲೇ ಇರೋದ್ರಿಂದ ಅಥವಾ ಅವ್ರು ಅಂದ್ಕೊಂಡಿರೋ ರೀತಿ ಅವರು ಆಚರಣೆ ಮಾಡಿಲ್ದಲೇ ಮನಸ್ಸಿನಲ್ಲಿ ನಾವೆಲ್ಲೋ ದೇವರಿಗೆ ಒಂದು ರೀತಿಲಿ ಹತ್ರ ಆಗೋಕ್ಕಾಗಿಲ್ಲ ಅಥವಾ ನಮ್ಮ ಆಸೆಗಳನ್ನ ನಾವು ಪೂರೈಸ್ಕೊಳ್ಳೋದಕ್ಕೆ ತುಂಬ ಕಷ್ಟಪಡಬೇಕಾಗುತ್ತೆ ಅಂತ ನೊಂದ್ಕೊಂಡಿರೋ ಅಂಥವ್ರು ನೀವು ಈ ಮುನ್ನೂರ ಅರವತ್ತೈದು ದಿನದಲ್ಲಿ ಯಾವ ಪೂಜೆಗಳನ್ನ ಮಾಡಿದ್ರೆ ಯಾವ ಪ್ರತಿಫಲನ ನೀವು ಅಪೇಕ್ಷೆ ಪಡ್ತಾ ಇದ್ರೋ ಅಂಥ ಅಪೇಕ್ಷೆಗಳು ನಮಗೆ ಈಡೇರಿಲ್ಲ, ಅಥವಾ ನಾವು ಆ ಮುನ್ನೂರ ಅರವತ್ತೈದು ದಿನದಲ್ಲಿ ನಾವು ಯಾವುದೋ ಒಂದು ಕೆಲಸದ ಒತ್ತಡ ಇರ್ಬೋದು, ಯಾವುದೋ ಒಂದು ಕೆಲಸದ ಜೀವನದ ಜೊತೆಯಾಗಿ ನಮಗೆ ಗೊತ್ತಿಲ್ಲದಂಗೆ ಅರ್ಜೆಂಟ್ಗಳಲ್ಲಿ ಏನಾದರೂ ಒಂದು ತಪ್ಪುಗಳನ್ನ ಮಾಡಿದರೆ ಆ ತಪ್ಪುಗಳನ್ನೆಲ್ಲ ನೀವು ಮನ್ನಿಸಿ ಅಂತ ಕ್ಷಮಾಪಣೆ ಕೇಳೋದಕ್ಕೋಸ್ಕರನೂ ಕೂಡ ನಾವು ಈ ಮುನ್ನೂರ ಅರವತ್ತೈದು ದೀಪದ ಬತ್ತಿಗಳ ಆರಾಧನೆಯನ್ನು ನಾವು ಶಿವನ ದೇವಸ್ಥಾನದಲ್ಲಿ ಮಾಡಿದ್ದೇ ಆದರೆ ಖಂಡಿತವಾಗ್ಲೂ ಅದೆಲ್ಲ ನಿವಾರಣೆ ಆಗೋದಕ್ಕೆ ಇದು ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ನೀವಿಲ್ಲಿ ಯಾವುದೇ ರೀತಿ ದುಡ್ಡು ಕಾಸು ಏನು ಖರ್ಚು ಮಾಡಬೇಕಾಗಿಲ್ಲ ಸ್ನೇಹಿತರೆ. ಇವಾಗಂತೂ ಗ್ರಂಥಿಗೆ ಅಂಗಡಿಗಳಲ್ಲಿ ಮುನ್ನೂರ ಅರವತ್ತೈದು ಬತ್ತಿದು ದೀಪ ಸಿಗುತ್ತೆ. ಅದ್ರ ಬೆಲೆ ಬಂದು ಬರೀ ಇಪ್ಪತ್ತು ರೂಪಾಯಿ ಆಗಿರುತ್ತೆ. ಆ ಇಪ್ಪತ್ತು ರೂಪಾಯಿ ಬತ್ತಿನ ನೀವು ತಗೊಂಡು ಒಂದು ಸಾರಿ ಒಂದು ತಾಮ್ರದ ತಟ್ಟೆ ಇರ್ಬೋದು ಅಥವಾ ಮಣ್ಣಿನ ಪ್ಲೇಟ್ ಇರ್ಬೋದು. ಆ ಪ್ಲೇಟಿನ ಮೇಲೆ ಸ್ವಲ್ಪ ನೀವು ಅಕ್ಕಿನ ಹಾಕಿ ಅದರ ಮೇಲೆ ಮಣ್ಣಿಂದು ಒಂದು ಅಗಲವಾದ ದೀಪನ ನೀವು ತಗೊಬೇಕಾಗುತ್ತೆ. ಆ ಅಗಲವಾದ ದೀಪಕ್ಕೆ ನೀವು ಪೂರ್ತಿಯಾಗಿ ಅರಿಶಿಣನ ನೀವು ಲೇಪನ ಮಾಡಬೇಕಾಗುತ್ತೆ. ಆ ಅರಿಶಿಣನ ನೀವು ಬರೀ ನೀರಿಂದ ನೀವು ಕಲಸಿ ಹಚ್ಚೋದ್ರಿಂದ ಅಷ್ಟು ಪ್ರಯೋಜನ ಆಗಲ್ಲ. ಅದರಲ್ಲೂ ಮುಖ್ಯ ಮುಖ್ಯವಾಗಿ ನೀವು ನಿಮ್ಮ ಮನೆಯಲ್ಲಿರೋಂತಹ ಗಂಗಾಜಲ ಇದ್ದರೆ ಗಂಗಾಜಲ ಒಂದು ಡ್ರಾಪ್ ಹಾಕೊಂಡು ಗಂಜಲ ಹಾಕೊಂಡು ಅದ್ರ ಜೊತೆಗೆ ಸ್ವಲ್ಪ ಹಾಲನ್ನು ಬೆರೆಸಿ ಅದರ ಜೊತೆಗೆ ನೀವು ಅರಿಶಿಣ, ಅಪ್ಪಟ ಕಸ್ತೂರಿ ಅರಿಶಿಣದಿಂದ ನೀವು ಅದನ್ನು ಕಲಸಿ ಆ ದೀಪಕ್ಕೆ ಲೇಪನ ಮಾಡ್ಬೋದು. ಅಕಸ್ಮಾತ್ ನಿಮಗೆ ರೋಸ್ ವಾಟರ್ ಅಂತ ಸಿಗುತ್ತೆ, ಅಂದರೆ ಪನ್ನೀರ್ ಅಂತ ಸಿಗುತ್ತೆ. ಆ ಪನ್ನೀರಿನಿಂದ ನೀವು ಆ ಅಷ್ಟನ್ನು ನೀವು ಅರಿಶಿಣನ ನಾನು ಹೇಳಿದಂಥ ಸಾಮಗ್ರಿಗಳನ್ನ ಹಾಕಿ ಅಷ್ಟನ್ನು ನೀವು ಕಲಸಿ ಅದರ ಮೇಲೆ ನೀವು ಅರಿಶಿಣದಿಂದ ಲೇಪನ ಮಾಡಿ ಅದಕ್ಕೆ ಅರಿಶಿಣ ಕುಂಕುಮನ ನೀವು ಇಟ್ಟು ಅದರ ಮೇಲೆ ನೀವು ಬತ್ತಿನ ಈ ಮುನ್ನೂರ ಅರವತ್ತೈದು ಎಳೆಯ ಬತ್ತಿನ ನೀವು ಆ ದೀಪದ ಒಳಗಡೆ ಇಟ್ಟು ಗಣೇಶನಿಗೆ ನೀವು ಮೊದಲಿಗೆ ಪ್ರಾರ್ಥನೆ ಮಾಡ್ಕೊಬೇಕು. ಅಂದರೆ ಸಂಕಲ್ಪ ಮಾಡ್ಕೊಬೇಕು. ನಮ್ಮ ಇಷ್ಟೂ ದಿನದ ಸೇವೆಯಲ್ಲಿ ಏನಾದರೂ ತಪ್ಪಾಗಿದ್ದರೆ ಅಥವಾ ಆ ತಪ್ಪಿಂದ ನಮಗೇನಾದ್ರೂ ಮನೆಗೆ ಕೆಡುಕಾಗುತ್ತೆ ಅಂತ ಇದ್ದರೆ ಆ ಕೆಡುಕುಗಳೆಲ್ಲ ನಿವಾರಣೆ ಆಗಲಿ, ನಮ್ಮ ಕಷ್ಟಗಳೆಲ್ಲ ನಿವಾರಣೆ ಆಗಲಿ, ವಿಘ್ನಗಳೆಲ್ಲ ನಿವಾರಣೆ ಆಗಲಿ ಅಂತೇಳಿ ನೀವು ಗಣೇಶನ ಹತ್ರ ಪ್ರಾರ್ಥನೆ ಮಾಡಿಕೊಂಡು, ಕುಲದೇವರ ಹತ್ರ ನೀವು ಪ್ರಾರ್ಥನೆ ಮಾಡಿಕೊಂಡು, ತದನಂತರ ನೀವು ಇಷ್ಟ ದೇವರನ್ನು ನೀವು ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ನಕ್ಷತ್ರ, ಗೋತ್ರ, ನಿಮ್ಮ ಮನೆಯಲ್ಲಿರುವಂಥ ಪ್ರತಿಯೊಬ್ಬ ಸದಸ್ಯರನ್ನು ನೀವು ಸಂಕಲ್ಪ ಮಾಡಿಕೊಂಡು ತದನಂತರ ನೀವು ಶಿವನ ದೇವಸ್ಥಾನದಲ್ಲಿ ನೀವು ಎಳ್ಳೆಣ್ಣೆನ ಹಾಕಿ ಅದರ ತುಂಬ ಎಳ್ಳೆಣ್ಣೆ ಹಾಕಿ ನೀವು ದೀಪ ಹಚ್ಚಿ ಬರೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ಖಂಡಿತವಾಗ್ಲೂ ನೆರವೇರುತ್ತೆ. ಅದರಲ್ಲೂ ಶಿವ ಮತ್ತು ವಿಷ್ಣು ಇರೋಂಥ ದೇವಸ್ಥಾನಗಳು ಕೆಲವೊಂದು ಇರುತ್ತೆ. ವಿಷ್ಣು ದೇವರು ಕೂಡ ಇರ್ತಾರೆ, ಶಿವ ದೇವರು ಕೂಡ ಇರ್ತಾರೆ. ಅಂಥ ಸಮಯದಲ್ಲಿ ನೀವು ಆ ದೇವಸ್ಥಾನಗಳಲ್ಲಿ ಹಚ್ಚಿದಾಗ ತುಂಬಾ ಹೆಚ್ಚಿನ ಪರಿಣಾಮಕಾರಿಯಾಗಿ ನಿಮಗೆ ತುಂಬ ಸಕ್ಸಸ್ ಅನ್ನೋದು ಬರುತ್ತೆ. ಆ ಒಂದು ಉದ್ದೇಶಕ್ಕೋಸ್ಕರ ಸಿಕ್ಕಿದ್ರೆ ಹಚ್ಚಿ, ಅಕಸ್ಮಾತ್ ಸಿಕ್ಕಲಿಲ್ಲ ಅಂದರೆ ನಿಮ್ಮ ಮನೆಯಲ್ಲಿರೋ ನಿಮ್ಮ ಮನೆಯ ಹತ್ರ ಇರೋಂತಹ ಯಾವುದಾದ್ರೂ ಶಿವನ ದೇವಸ್ಥಾನದಲ್ಲಿ ಹುಣ್ಣಿಮೆಯ ರಾತ್ರಿಲಿ ನೀವು ಈ ದೀಪನ ಹಚ್ಚೋದ್ರಿಂದ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ ಅಂತ ತಿಳಿಸ್ತಾ ಇದ್ದೀನಿ. ಅದರಲ್ಲೂ ವಿಶೇಷವಾಗಿ ನೀವು ಆ ಮುನ್ನೂರ ಅರವತ್ತೈದು ಬತ್ತಿಗಳನ್ನ ನಿಮ್ಮ ಕೈಯಲ್ಲಿ, ಕೆಲವೊಬ್ಬರಿಗೆ ಸಾರಿ ಕೆಲವೊಬ್ಬರಿಗೆ ಆ ಬತ್ತಿಗಳನ್ನ ಮಾಡ್ಕೊಳ್ಳೋಕ್ಕೆ ಸಮಯ ಇರೋದಿಲ್ಲ. ಆ ಸಮಯ ಇಲ್ದಿದ್ದಾಗ ಅವರು ತುಂಬಾ ಬೇಜಾರು ಮಾಡ್ಕೊತಿರ್ತಾರೆ. ಅದಕ್ಕೆ ಮುನ್ನೂರ ಅರವತ್ತೈದು ಬತ್ತಿಗಳನ್ನು ಸೇರಿಸಿ ಒಂದೇ ಕಟ್ಟಲ್ಲಿ, ಅಂದರೆ ಒಂದೇ ಬತ್ತಿಲಿ ಮಾಡಿರೋ ಅಂಥದ್ದು ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಅದರ ಉಪಯೋಗನ ಪಡ್ಕೊಳ್ಳೋದ್ರಲ್ಲೇನು ತಪ್ಪಿರೋದಿಲ್ಲ. ಅದನ್ನು ನೀವು ತಂದು ನೀವು ಚೆನ್ನಾಗಿ ನೀಟಾಗಿ ಅದನ್ನು ಈ ನಾನು ಹೇಳಿದ ರೀತಿಯಲ್ಲಿ ವಸ್ತುಗಳನ್ನ ಹಾಕಿ ದೀಪಕ್ಕೆ ನೀವು ಚೆನ್ನಾಗಿ ಅಲಂಕಾರ ಮಾಡಬೇಕು. ಯಾಕಂದರೆ ದೀಪಲಕ್ಷ್ಮಿ ಯಾವಾಗ್ಲೂ ಅಲಂಕಾರ ಪ್ರಿಯಳಾಗಿರ್ತಾಳೆ. ನಾವು ಎಷ್ಟು ಚೆನ್ನಾಗಿ ದೀಪನ ಅಲಂಕಾರ ಮಾಡಿ ದೇವರ ಮುಂದೆ ಸಮರ್ಪಣೆ ಮಾಡ್ತೀವೋ ಅದು ಖಂಡಿತವಾಗ್ಲೂ ನಮಗೆ ಯಶಸ್ಸು ಮತ್ತು ಕೀರ್ತಿನ ತಂದುಕೊಡುತ್ತೆ. ಅದರಲ್ಲೂ ಮುಖ್ಯವಾಗಿ ನೀವು ತಾಮ್ರದ ತಟ್ಟೆ ಅಲ್ಲಿ ನೀವೇನಾದರೂ ದೀಪ ಹಚ್ಚಿದ್ದೆ ಆದರೆ ಅದನ್ನು ನೀವು ಅಲ್ಲೇ ಬಿಟ್ಟು ಬ ಬರೋಕ್ಕಾಗೋದಿಲ್ಲ. ಅದೇ ನೀವು ನೋಡಿ ಮಣ್ಣಿನ ದೀಪದಲ್ಲಿ ನೀವು ಹಚ್ಚಬೇಕು ಅಂದಾಗ ಒಂದು ಅಡಿಕೆ ಪಟ್ಟಿನ ಎಲೆನ ನೀವು ತಗೊಂಡು ಅದನ್ನು ನೀಟಾಗಿ ನೀವು ಒರೆಸಿ ಅದಕ್ಕೆ ನೀವು ಸ್ವಲ್ಪ ಅಕ್ಕಿನ ಹಾಕಿ ಅದರ ಮೇಲೆ ನೀವು ಮಣ್ಣಿನ ದೀಪನ ನೀವು ಇಟ್ಟು ಆ ಮಣ್ಣಿನ ದೀಪಕ್ಕೆ ನಾನು ಹೇಳಿದಂತಹ ರೋಸ್ ವಾಟರ್ ಇರ್ಬೋದು, ಹಾಲಿರ್ಬೋದು, ಗಂಗಾಜಲ ಇರ್ಬೋದು, ಮತ್ತು ಗಂಜಲ ಇರ್ಬೋದು, ಇಷ್ಟನ್ನು ಹಾಕಿ ನೀವು ಅದನ್ನು ಕಲಸಿ ಅರಿಶಿಣನ ಲೇಪನ ಮಾಡಿ ಆ ದೀಪದ ಸುತ್ತ ಎಲ್ಲ ಲೇಪನ ಮಾಡಿಬಿಟ್ಟು ಆ ಮುನ್ನೂರ ಅರವತ್ತೈದು ಬತ್ತಿನ ಅದ್ರ ಒಳಗಡೆ ಇಟ್ಟು ಎಳ್ಳೆಣ್ಣೆ ಹಾಕ್ಬಿಟ್ಟು ನೀವು ದೇವರ ಮುಂದೆ, ಅದರಲ್ಲೂ ಶಿವ ಶಿವನ ಮುಂದೆ ನೀವು ಇಟ್ಟು ಬರೋದ್ರಿಂದ ಶಿವನ ಜೊತೆಗೆ ನಂದಿ ಕೂಡ ಇರಬೇಕು. ಅದರಲ್ಲೂ ಇನ್ನೂ ವಿಶೇಷ, ಶಿವ ನೋಡ್ತಾ ಇರಬೇಕಂದ್ರೆ ಶಿವನ ಮುಖ ನೋಡ್ತಾ ಇರಬೇಕು ಆ ಬತ್ತಿಯ ತುದಿ. ಆ ರೀತಿ ನೀವು ದೀಪಗಳನ್ನ ಹಚ್ಚಿ ಅಥವಾ ನಂದಿಯ ಮುಂದೆ ನೀವು ಅದನ್ನು ಇಟ್ಟು ಶಿವ ಮತ್ತು ನಂದಿ ಇಬ್ಬರು ನೋಡೋ ಥರ ನೀವು ದೀಪನ ಹಚ್ಚಿ ನೀವು ಬರೋದ್ರಿಂದ ಹುಣ್ಣಿಮೆ ದಿನಗಳಲ್ಲಿ ನಮ್ಮಲ್ಲಿರೋಂಥ ಎಷ್ಟೋ ದೋಷಗಳು ಕಳೆಯೋದಕ್ಕೆ ಇದು ಸಹಾಯ ಮಾಡಿಕೊಡುತ್ತೆ. ಅದರಲ್ಲೂ ಈ ಶುಕ್ರವಾರ ಬಂದಿದೆ, ಖಂಡಿತವಾಗ್ಲೂ ಇದೊಂದು ದೀಪದ ಆರಾಧನೆಯನ್ನು ಮಾಡಿ. ಎಷ್ಟೋ ದಿನದಿಂದ ನೀವು ನೀವು ಅಂದ್ಕೊಂಡಿರೋಂಥ ಸಂಕಲ್ಪಗಳು ನಿಂತೋಗ್ಬಿಟ್ಟಿದೆ. ನಾವು ನಮ್ಮ ಮಕ್ಳಿಗೆ ಮದುವೆ ಮಾಡಬೇಕು ಅಂದ್ಕೊತಿದ್ದೀವಿ, ಮದುವೆ ಆಗ್ತಾಯಿಲ್ಲ. ಅಥವಾ ನಾವು ಒಂದು ಒಳ್ಳೆ ಉದ್ಯೋಗಕ್ಕೆ ಸೇರಬೇಕು ಅಂದ್ಕೊಂಡಿದ್ದೀವಿ, ಸೇರೋಕ್ಕೆ ಆಗ್ತಾಯಿಲ್ಲ. ಅಥವಾ ನಾವು ತುಂಬ ಬಹಳ ದಿನದಿಂದ ಕಷ್ಟಪಡ್ತಾ ಇದ್ದೀವಿ, ಆ ಕಷ್ಟಗಳು ನಮಗೆ ಪರಿಹಾರ ಆಗ್ತಿಲ್ಲ. ಅಥವಾ ನಮ್ಮಲ್ಲಿ ನಮಗೆ ಗೊತ್ತಿಲ್ಲದಂಗೆ ಇಂಥದ್ದೊಂದು ತಪ್ಪನ್ನು ನಾವು ಮಾಡಬಾರ್ದಾಗಿತ್ತು, ಜೀವನದಲ್ಲಿ ನಾವು ಮಾಡಿದ್ದೀವಿ. ದೇವರ ಹೆಸರನ್ನು ಹೇಳ್ಕೊಂಡು ನಾವು ದೇವರ ಆಚಾರ ವಿಚಾರಗಳಲ್ಲಿ, ವ್ರತ ಪೂಜೆಗಳಲ್ಲಿ ನಾವು ಮಾಡಿರೋಂಥದ್ದು ಕೆಲವೊಂದು ತಪ್ಪುಗಳಿದೆ. ಮುಟ್ಟಾದಂಥ ಸಂದರ್ಭದಲ್ಲಿ ಅಥವಾ ನಮಗೆ ಗೊತ್ತಿಲ್ಲದಂಗೆ ನೆರಳುಗಳು ಬಿದ್ದಿರುತ್ತೆ ದೇವರ ಮೇಲೆ, ನಮಗೆ ಗೊತ್ತಿಲ್ಲದಂಗೆ ಉಪವಾಸಗಳಿರ್ತೀವಿ, ಗೊತ್ತಿದ್ದೋ ಗೊತ್ತಿಲ್ಲದೆ ನಾವು ಮಾಡಿರೋಂಥ ಆಹಾರ ಪದ್ಧತಿಗಳಲ್ಲಿ ತಪ್ಪಾಗಿರ್ಬೋದು. ದೀಪದ ಆರಾಧನೆ ಮಾಡೋ ಅಂಥದ್ರಲ್ಲಿ, ವ್ರತಗಳ ಆಚರಣೆ ಮಾಡೋಂಥ ಸಂದರ್ಭದಲ್ಲಿ ನಮಗೆ ಗೊತ್ತಿಲ್ಲದಿದ್ದಂಗೆ ನಾವು ಒಂದಷ್ಟು ತಪ್ಪುಗಳನ್ನು ಮಾಡಿರ್ತೀವಿ. ಆ ತಪ್ಪುಗಳೆಲ್ಲ ಮನ್ನಿಸೋದಕ್ಕೆ ಪ್ರಾಯಶ್ಚಿತ್ತಕ್ಕೋಸ್ಕರನೂ ಕೂಡ ಈ ಮುನ್ನೂರ ಅರವತ್ತೈದು ಬತ್ತಿಗಳ ದೀಪದ ಆರಾಧನೆನ ಕಾರ್ತಿಕ ಮಾಸದಲ್ಲಿ ಮಾಡ್ತಾರೆ. ಆ ಒಂದು ವರ್ಷದ ನಮ್ಮ ನೋವು, ಸಂಕಟ ಅದೆಲ್ಲನನ್ನು ದೂರ ಮಾಡೋದಕ್ಕೆ ಈ ಒಂದು ದಿನ ತುಂಬ ಮಹತ್ವವಾಗಿದೆ. ಇದನ್ನು ನೀವು ಖಂಡಿತವಾಗ್ಲೂ ಉಪಯೋಗಿಸ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ನನಗೆ ಗೊತ್ತಿರೋಂಥ ಮಾಹಿತಿನ ನಾನು ತಿಳಿಸ್ಕೊಟ್ಟಿದ್ದೀನಿ, ಖಂಡಿತವಾಗ್ಲೂ ಇದರ ಉಪಯೋಗನ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚು ಹೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಸ್ನೇಹಿತರೆ, ಕೆಲವೊಬ್ಬರು ನನ್ನ ಫೋನ್ ನಂಬರ್ನ ನೀವು ಕೇಳ್ತಾ ಇದ್ದೀರಾ. ನೋಡಿ ಸ್ನೇಹಿತರೆ.